ಮೋದಿ ಹಾಡು ಬರೆದಿದ್ದಕ್ಕೆ ಹಲ್ಲೆ ಮಾಡಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ TV9ಗೆ ಹಲ್ಲೆಗೊಳಗಾದಂತಹ ರೋಹಿತ್ ಮಾಹಿತಿ ನೀಡಿದ್ದಾರೆ. ಮೋದಿ ಸಾಂಗ್ ಬರೀತೀಯಾ ಅಂತ ನನಗೆ ಹಲ್ಲೆ ಮಾಡಿದ್ರು, ಒಬ್ರು ಕೈ ಹಿಡಿದ್ರು, ಮತ್ತೊಬ್ರು ನನ್ನ ಬಾಯಿಯನ್ನ ಮುಚ್ಚಿದ್ರು. ಈ ಒಂದು ವಿಚಾರವನ್ನ TV9ಗೆ ಹಲ್ಲೆಗೊಳಗಾದಂತಹ ರೋಹಿತ್ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಮತ್ತೊಬ್ಬ ನನ್ನ ತಲೆಗೆ ಬಿಯರ್ ಬಾಟಲ್ನಿಂದ ಹೊಡೆದ, ನನ್ನ ತಲೆ ಮೇಲೆ ಬಿಯರ್ ಸುರಿದು ಹಲ್ಲೆಯನ್ನ ಮಾಡಿದ್ದಾರೆ ಅಂತ ರೋಹಿತ್ TV9ಗೆ ಮಾಹಿತಿಯನ್ನು ನೀಡಿದ್ದಾರೆ. ಉರ್ದು ಭಾಷೆಯಲ್ಲಿ ಅವಾಚ್ಯ ಪದಗಳಿಂದ ಅವರು ನನಗೆ ಬೈದಿದ್ದಾರೆ. ಇನ್ನು Pakistan Zindabad ಅಂತ ಕೂಗು ಅಂತಾನೂ ಕೂಡ ಹೇಳಿದ್ರು ಅಂತ ರೋಹಿತ್ TV9ಗೆ ಮಾಹಿತಿ ನೀಡಿದ್ದಾರೆ. ಇದರ ಜೊತೆಗೇನೆ ಅಲ್ಲಾಹು ಅಕ್ಬರ್ ಅಂತ ಘೋಷಣೆ ಕೂಗು ಅಂತ ಅವರು ಹೇಳಿದ್ರು ಅನ್ನುವಂಥ ರೀತಿಯಲ್ಲಿ ಆರೋಪವನ್ನು ಮಾಡಿದ್ದಾರೆ. ಇನ್ನು ಸಲೀಂ, ಜಾವೇದ್ ಹಾಗೇನೆ ಪಾಷಾ ಎಂಬುವರಿಂದ ಹಲ್ಲೆ ನಡೆಸಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ TV9ಗೆ ರೋಹಿತ್ ಮಾಹಿತಿಯನ್ನು ನೀಡಿದ್ದಾರೆ. ಮೋದಿ ಹಾಡನ್ನ ಬರೆದಿದ್ರು, ಇದಕ್ಕೆ ಹಲ್ಲೆ ಮಾಡಿದ್ದಾರೆ ಅನ್ನುವಂತಹ ಆರೋಪವನ್ನ ರೋಹಿತ್ ಮಾಡ್ತಾ ಇರುವಂತದ್ದು. TV9ಗೆ ಹಲ್ಲೆಗೊಳಗಾದಂತಹ ರೋಹಿತ್ ಮಾಹಿತಿಯನ್ನು ನೀಡಿದ್ದಾರೆ. ಮೋದಿ ಸಾಂಗ್ ಬರೀತೀಯಾ ಅಂತ ಹಲ್ಲೆ ಮಾಡಿದ್ರು, ಒಬ್ರು ನನ್ನ ಕೈ ಹಿಡ್ಕೊಂಡ್ರು, ಮತ್ತೊಬ್ರು ನನ್ನ ಬಾಯಿಯನ್ನ ಮುಚ್ಚಿದ್ರು,
Modi song, Modi song, Modi song ಅಂತಿತ್ತಲ್ಲ ಅದಕ್ಕೆ.
ಮತ್ತೊಬ್ಬ ನನ್ನ ತಲೆಗೆ beer ಬಾಟಲ್ನಲ್ಲಿ ಹೊಡೆದ, ಹಾಗೇನೆ ನನ್ನ ತಲೆ ಮೇಲೆ ಬಿಯರ್ ಸುರಿದು ಹಲ್ಲೆ ಮಾಡಿದ್ದಾರೆ ಅಂತ ರೋಹಿತ್ TV9ಗೆ ಮಾಹಿತಿಯನ್ನು ನೀಡಿದ್ದಾರೆ. ಇನ್ನು ಉರ್ದು ಭಾಷೆಯಲ್ಲಿ ಅವಾಚ್ಯ ಪದಗಳಲ್ಲೂ ಕೂಡ ಬೈದಿದ್ದಾರೆ. ಇದರ ಜೊತೆಗೇನೆ Pakistan Zindabad ಅಂತ ಕೂಗು ಅಂತ ಹೇಳಿದ್ರು, ಅಲ್ಲಾಹು ಅಕ್ಬರ್ ಅಂತ ಘೋಷಣೆ ಕೂಗು ಅಂತ ಹೇಳಿದ್ರು ಅಂತ ರೋಹಿತ್ ಆರೋಪವನ್ನು ಮಾಡಿದ್ದಾರೆ.
ಮೋದಿ ಸಾಂಗ್, Modi song, Modi song, Modi song ಅಂತಿತ್ತಲ್ಲ ಅದಕ್ಕೆ.
ಇನ್ನು ನಮ್ಮ ಪ್ರತಿನಿಧಿ ರಾಮ ರೋಹಿತ್ ಜೊತೆ ಮಾತುಕತೆ ನಡೆಸಿದ್ದಾರೆ, ಬನ್ನಿ ನೋಡ್ಕೊಂಬರೋಣ.
ಪ್ರಧಾನಿ ನರೇಂದ್ರ ಮೋದಿ ಬಗ್ಗೆ ಹಾಡು ಬರೆದು ವಿಡಿಯೋ ಮಾಡಿದಂತಹ Mysuru ಇನ ಯುವಕನಿಗೆ ಮುಸ್ಲಿಂ ಯುವಕರು ಹಲ್ಲೆ ಮಾಡಿದಂತಹ ಆರೋಪ ಕೇಳಿ ಬಂದಿದೆ. ಅಷ್ಟೇ ಅಲ್ಲ, FIR ಸಹ ದಾಖಲಾಗಿದೆ. ಈ ಬಗ್ಗೆ ಮಾತಾಡಲಿಕ್ಕೆ ರೋಹಿತ್ ನಮ್ಮ ಜೊತೆಗಿದ್ದಾರೆ. ರೋಹಿತ್ ಅವರೇ, ಅಲ್ಲಿ ಆಗಿದ್ದೇನು?
ಸರ್, ನಾನು ಆ್ಯಕ್ಚುಲಿ ಅದೇ ಕಳೆದ ಶುಕ್ರವಾರ ಅನಿಸುತ್ತೆ ಮೋಸ್ಟ್ಲಿ ಸಾಂಗು ನಂದು ಮೋದಿಯವ್ರದ್ದು ಸಾಂಗ್ ರಿಲೀಸ್ ಮಾಡಿದ್ದೆ. ನಂದು ರಿಲೀಸ್ ಮಾಡಿದ್ಮೇಲೆ ಕರ್ತವ್ಯ ಎಲ್ಲ ಓಡಾಡಿ ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಿಸೋದು, ಸೋಷಿಯಲ್ ಮೀಡ್ಯಾಗಳಲ್ಲೂ ಮಾಡ್ತಾಯಿದ್ದೆ. ಹಾಗೆ ನೇರವಾಗಿ ಸುಮಾರು ಕಾಲೇಜು, ಟ್ರೈನು, ಬಸ್ ಸ್ಟ್ಯಾಂಡು ಎಲ್ಲಿ ಸಿಗುತ್ತಾರಲ್ಲೆಲ್ಲ ಸ್ವಲ್ಪ ಹೇಳಿ ಮಾಡಿಸ್ತಾಯಿದ್ದೆ ಫ್ರೀ ಟೈಮಲ್ಲೆಲ್ಲ ಹೋಗಿ. ಇವತ್ತು ಆ್ಯಕ್ಚುಲಿ ಪರ್ಟಿಕ್ಯುಲರಾಗಿ ಸಬ್ಸ್ಕ್ರೈಬ್ ಮಾಡಿಸ್ಬೇಕು ಅಂತ ಹೋಗಿದ್ದಲ್ಲ, ಸಿಟಿಗೆ ಹೋದೆ. ನಂದು Government guest house ಹತ್ರ ಹೋಗಿ ನಾನು ಫ್ರೀ ಟೈಮಲ್ಲಿ ಅಲ್ಲಿ ಹೋಗಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ಕೊಂಬರ್ದೆ.
Government guest house.
ಅಲ್ಲಿ ಹೋಗ್ತೀನಿ, ಇಲ್ಲ ಫೋರಮ್ ಮಾಲ್ ಹತ್ರ ಹೋಗಿ ಎರಡು ಕಡೆ ಟೈಮ್ ಸ್ಪೆಂಡ್ ಮಾಡ್ಕೊಂಬರ್ತೀನಿ. ಫ್ರೀ ಇದ್ದರೆ ನಮ್ಮ ಸಿನಿಮಾ ಕೆಲಸ ಅಲ್ವಾ, ಸಿನಿಮಾ ನೋಡೋದಂಥದ್ದು. ಇಲ್ಲಾಂದರೆ ಗೌರ್ಮೆಂಟ್ ಗೆಸ್ಟ್ ಹೌಸಲ್ಲಿ ಏನಾದ್ರು ಬರೆಯೋದು ಓದೋದಂದ್ರೆ ಕೂತ್ಕೊಂಡು, ಅಥವಾ ಯಾವ್ದಾರು ಕಾಲ್ ಗೀಲ್ ಮಾಡ್ಕೊಂಡು ಅಲ್ಲಿ ಸ್ವಲ್ಪ ಹೊತ್ತಿದ್ದು ಬರ್ತೀನಿ. ಯಾಕಂದರೆ ಅಲ್ಲಿ ಜನಗಳಿಲ್ಲ, ಸ್ವಲ್ಪ ಕಡಿಮೆ ಜನಗಳಿದ್ದಾರೆ ಅಂತ. ಇವತ್ತು ಕೂಡ ಅಲ್ಲೇ ಹೋಗಿ ನನ್ನ ಫ್ರೆಂಡ್ ಒಬ್ರಿಗೆ ಕಾಲ್ ಮಾಡಿ ಮಾತಾಡ್ಕೊಂಡು ಕೂತಿರ್ಬೇಕಾದ್ರೆ ಒಬ್ಬ ವ್ಯಕ್ತಿ ಆ ಕಡೆಯಿಂದ ಯೂರಿನ್ ಪಾಸ್ ಮಾಡಿಬಿಟ್ಟು ಏನೋ ಬರ್ತಾ ಇರ್ತಾರೆ, ಅವ್ರಿಗೆ ಈ ಥರ ಅಪ್ರೋಚ್ ಮಾಡ್ತೀನಿ ನಾನು. ನಂದು ಒಂದು ಮೋದಿಯವ್ರ ಸಾಂಗ್ ಮಾಡಿದ್ದೀನಿ ಸರ್, ನೋಡಿ ದಯವಿಟ್ಟು ನಿಮ್ಗೆ ಇಷ್ಟ ಆದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹತ್ರ ಶೇರ್ ಮಾಡಿ ಅಂತ. ಅವಾಗ ಒಂದು ನಿಮಿಷ, ಅದು ಸ್ವಲ್ಪ ಒಂದು ನಿಮಿಷನೇ ನೋಡೋದು ಅವರು, ತುಂಬ ಹೊತ್ತು ನೋಡಲಿಲ್ಲ. ಏ ತುಂಬ ಚೆನ್ನಾಗಿ ಮಾಡಿದ್ದೀರ, ನಮ್ಮ ಫ್ರೆಂಡ್ಸ್ ಹತ್ರನೂ ಸಬ್ಸ್ಕ್ರೈಬ್ ಮಾಡಿಸ್ತೀನಿ ಅಂತ ಅಲ್ಲಿ ಸ್ವಲ್ಪ ಒಳಗಡೆ ಅಲ್ಲಿ ಕಾಡ್ತಾರೆ ಇದೆ, ಅಲ್ಲಿ ಮುಂದೆ ಸ್ವಲ್ಪನೇ ಅಲ್ಲಿ ಕಾಣಿಸ್ತಾಯಿದ್ರು. ಬಂದರೆ ನಮ್ಮ ಫ್ರೆಂಡ್ಸ್ ಹತ್ರನೂ ಮಾಡಿಸ್ತಾನೆ ಅಂತ ಹೋದೆ ನಾನು ಮುಂದೆ ಹೋದೆ. ಆಮೇಲೆ ಅವ್ರು ಫೋನಲ್ಲಿ ಮಾತಾಡಿ ಬೇರೆ ಅವ್ರಿಗೇನೋ ಹೇಳಿದ್ರು ಏನೋ ಇದು ಡೀಟೇಲ್ ಗೊತ್ತಿಲ್ಲ, ಬಟ್ ಅವ್ರು ಯಾರಂತನೂ ಪರಿಚಯ ಇಲ್ಲ, ಏನಿಲ್ಲ ನನಗೆ. ಹೋದ ತಕ್ಷಣ ಇವನು ಹಿಂದೆಯಿಂದ ಕೈ ಹಿಡ್ಕೊಂಡು ಒಬ್ಬ ಬಂದು ಬಾಯಿ ಮುಚ್ಕೊಂಡ, ಸಡನ್ನಾಗಿ ಹಲ್ಲೆ ಮಾಡಿದ್ರು. ಮೋದಿ ಕಾ ಸಾಮ್ ಅಂದ್ಕೊಂಡು ಈ ಥರ ಎಲ್ಲ ಇದು ಮಾಡಿ ಎಲ್ಲ ಹೊಡೆದ್ರು. ಕೈ ಕಾಲೆಲ್ಲ ಹಿಡ್ಕೊಂಡು, ಕೈ ಒಬ್ಬರು ಹಿಡ್ಕೊಂಡ್ರು, ಬಾಯೆಲ್ಲ ಮುಚ್ಕೊಂಡು ಹೊಡೆದು. ಆಮೇಲೆ ಬಿಯರ್ ಬಾಟ್ಲಿಂದ ನನ್ನ ತಲೆ ಮೇಲೆ ಬಿಯರ್ ಸುರಿತು, ಹೊಡೆದು ಬಿಯರ್ ಬಾಟ್ಲಿಂದ ಕೈಯೆಲ್ಲ ಕುಯ್ದು ಸಿಗರೇಟಿಂದ ಸುಟ್ಟಿ ಮೋದಿ ಸಾಂಗ್ ಮಾಡಿದ್ಯಾ ಅಂತೇಳಿ ಅಂತ ಉರ್ದುಲಿ ಸ್ವಲ್ಪ ಏನೇನೋ ಬೈದರು, ಮಾದರ ಅದು ಇದು ಆ ಥರದ್ದೆಲ್ಲ ತುಂಬ ಅಸಲ್ಟ್ ಮಾಡಿ ಇದು ಮಾಡಿದ್ರು. ಜೈ Pakistan Zindabad ಅಂತ ಕೂಗು, ಅಲ್ಲಾ ಅಕ್ಬರ್ ಅಂತ ಕೂಗು, ಮೋದಿ ಸಾಂಗ್ ಮಾಡಿದ್ದೆ, ಈ ಥರ ಎಲ್ಲ ಹೇಳಿದ್ರು. ನಾನು ಮಾಡಲ್ಲ ಅಂತೆಲ್ಲ ಹೇಳಿದ್ಮೇಲೆ ಕೊನೆಗೆ ಹಿಂದೆ ಇದ್ದ ಒಬ್ಬ ಹುಡುಗ, ನೀನು ಹೇಳಿಲ್ಲ ಅಂತ ಹೇಳಿದ್ರೆ ನೋಡೋಕ್ಕೆ ಚೆನ್ನಾಗಿದೆ, ಹುಡುಗಿ ಥರ ಇದೆಯಾ, ರೇಪ್ ಮಾಡ್ತೀನಿ ನಿನ್ನ ಅಂತೇಳಿ ಕೈ ಬಿಟ್ಟರು. ಅವ್ರು ಸ್ವಲ್ಪ ನೋಡು ಮಾಡ್ತೀನಿ ಅಂತ ಪ್ಯಾಂಟಿಗೆ ಕೈ ಹಾಕಿದ್ರು. ಆ ಟೈಮಲ್ಲಿ ನಾನು ಸ್ವಲ್ಪ ಅಲ್ಲೇ ಅವ್ರನ್ನ ತಳ್ಳಿ ಪಕ್ಕದಲ್ಲಿ ದೊಣ್ಣೆ ತೊಗೊಂಡು ಬೀಸ್ಕೊಂಡು ಬೀಸ್ಕೊಂಡು ಆ ಕಡೆಯಿಂದ ಎಸ್ಕೇಪ್ ಆಗಿ ಓಡಿ ಬಂದೆ.
ಆ ಸಂದರ್ಭದಲ್ಲಿ ಯಾರೂ ಇರಲಿಲ್ವಾ ಅಂತ ಸುತ್ತಮುತ್ತ?
ಯಾರೂ ಇರಲಿಲ್ಲ, ಅಲ್ಲಿರಲಿಲ್ಲ. ನಾ ಇಲ್ಲಿಗೆ ಬಂದಮೇಲೆ ಒಬ್ಬರು ವ್ಯಕ್ತಿ ಸಿಕ್ಕಿದ್ರು. ಅವರು ಆ್ಯಕ್ಚುಲಿ ಸ್ವಲ್ಪ ನೀರು ಕುಡಿ ಅಂತ ಕೇಳಿದ್ರು. ಅವರೆಲ್ಲ ಹುಡುಗರು ಹುಡುಗರು ಗಲಾಟೆ ಮಾಡ್ಕೊಂಡವ್ರೆ ಅಂತ ಅವರು ಸ್ವಲ್ಪ ಭಯದಿಂದ ಆಚೆ ಹೋಗ್ಬಿಟ್ರು. ಆಮೇಲೆ ಗೌರ್ಮೆಂಟ್ ಗೆಸ್ಟ್ ಹೌಸಿಂದ ಅಲ್ಲಿ ಒಂದಿಬ್ಬರು ಮೂರು ಜನ ಒಬ್ಬರು ಪೊಲೀಸ್ ಎಲ್ಲ ಬಂದು ಸ್ವಲ್ಪ ನೀರೆಲ್ಲ ಕೊಟ್ಟು ಕುಡ್ಕೊಂಡು, ನಾನು ಆಮೇಲೆ ಮತ್ತೆ ಅಲ್ಲಿ ಏನು ಮಾಡೋದು ಅಂತ ಹೇಳಿ ಪೊಲೀಸ್ನವರೊಬ್ಬರು ಕೇಳಿದಾಗ, ನೀವು ನಜರ್ಬಾದ್ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಿ ಅಂದರು. ನಾನು ಹೋಗಿ ಮತ್ತೆ ನನ್ನ ವಾಚನ್ನು ನನಗೆ ಹಾಕ್ಕೊಂಡಿದ್ನೋ ಇಲ್ಲೋ ಗೊತ್ತಿಲ್ಲ, ಇನ್ನೂ ಗೊತ್ತಿಲ್ಲ ಅದು ವಾಚ್ ಏನು ಅಂತ. ವಾಚನ್ನು ಪರ್ಸ್ ಚೆಕ್ ಮಾಡಿಕೊಂಡೆ, ಮೊಬೈಲ್ ಚೆಕ್ ಮಾಡಿಕೊಂಡೆ ಇತ್ತು, ವಾಚ್ ಇಲ್ಲ ಅಂದ್ಬಿಟ್ಟು ಮತ್ತೆ ವಾಪಸ್ ಬಂದೆ ನಾನು. ಮತ್ತೆ ವಾಪಸ್ ಬಂದು ನೋಡಿದೆ, ಅಲ್ಲಿ ಏನೂ ಇರಲಿಲ್ಲ. ಕೊನೆಗೆ ನನ್ನ ಗೋವಿಂದರಾಜ್ ಅಂತ ನಮ್ಮ ಫ್ರೆಂಡಿಗೆ ಫೋನ್ ಮಾಡಿದೆ, ನನ್ನ ತಮ್ಮಂಗೂ ಕೂಡ ಮಾಡಿದೆ, ಈ ಥರ ಆಗಿದೆ ಅಂತ ಗಾಬರಿ ಮಾಡ್ಕೊಂಬೇಡ ಅಂತ ಹೇಳಿದೆ. ಕೊನೆಗೆ ನಾನು ಸೀದಾ ನೇರವಾಗಿ, ನನ್ನ ಜೊತೆ ಯಾರೂ ಇಲ್ಲ, ಒಬ್ಬನೇ ಹೋದರೆ ಪೊಲೀಸ್ ಸ್ಟೇಷನ್ ಏನು ಅಂತ ಸ್ವಲ್ಪ ಫಿಯರ್ ಥರ ಒಂಥರ ಇದಾಗಿ ನೇರವಾಗಿ ನಾನು BJP ಆಫೀಸ್ಗೆ ನೇರವಾಗಿ ಹೋದೆ.
FIR ದಾಖಲುವಾಗ ಅವರ ಹೆಸರುಗಳೇನಾದ್ರು ಹೇಳಿದ್ರ ಅಥವಾ ಹೇಗೆ ಅಂತ?
ಅಲ್ಲಿ ನಾನು ಆ್ಯಕ್ಚುಲಿ ಅವರು ಯಾರೋ ಒಬ್ಬರು ಅವ್ರು ಹೊಡಿತಾ ಇದ್ದಾಗ ಮುಖಕ್ಕೆ ಸ್ವಲ್ಪ ಗುದ್ದಕ್ಕೆಲ್ಲ ಬಂದಾಗ ಯಾರೋ ಒಬ್ಬರು ನಕ್ಕೋ ಅಂತ ಹೇಳ್ಬಿಟ್ಟು ಈ ಎರಡು ಮೂರು ಹೆಸರುಗಳ ಥರ ಪ್ರಸ್ತಾಪ ಬಂತು. ಅದನ್ನೇ ಪೊಲೀಸ್ ಸ್ಟೇಷನ್ ಕೂಡ ಹೇಳಿದ್ರು, ಸಲೀಂ, ಜಾವೇದ್ ಮತ್ತು ಪಾಷಾ ಅನ್ನೋ ಈ ಮೂರು ಹೆಸರುಗಳು ಮಾತ್ರ ಕೇಳಿಬಂತು. ಒಬ್ಬರು ನೋಡೋಕ್ಕೆ ದಪ್ಪಕ್ಕಿದ್ರು, ಇನ್ನೊಬ್ಬರು ಸಣ್ಣಕ್ಕಿದ್ರು, ಒಬ್ಬರು ಮಾತ್ರ ಜೀನ್ಸ್, 5 ಜನ.
ಒಟ್ಟು 5 ಜನ. ಇದು ಹಲ್ಲೆಗೊಳಗಾದಂತಹ ರೋಹಿತ್ ಅವರ ಮಾತು. ಕ್ಯಾಮರಾ ಪರ್ಸನ್ ಪ್ರಮೋದ್ ಜೊತೆ ರಾಮ್, TV9, Mysuru.
Mysuru ಇನಲ್ಲಿ ಯುವಕನ ಮೇಲೆ ಹಲ್ಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳ ಪತ್ತೆಗೆ ವಿಶೇಷ ತಂಡವನ್ನ ರಚನೆ ಮಾಡಲಾಗಿದೆ. TV9ಗೆ ಪೊಲೀಸ್ ಆಯುಕ್ತ ರಮೇಶ್ ಬಾನೋತ್ ಹೇಳಿಕೆಯನ್ನು ನೀಡಿದ್ದಾರೆ. ಯುವಕ ನೀಡಿದ ದೂರಿನನ್ವಯ ಎಫ್ಐಆರ್ ಅನ್ನ ದಾಖಲಿಸಲಾಗಿದೆ. ಐವರು ಹಲ್ಲೆ ಮಾಡಿರುವುದಾಗಿ ಯುವಕ ತಿಳಿಸಿದ್ದಾನೆ. ಈ ಪೈಕಿ ಮೂವರು ಆರೋಪಿಗಳ ಹೆಸರನ್ನು ಕೂಡ ರೋಹಿತ್ ಮಾಹಿತಿ ನೀಡಿದ್ದಾನೆ. ಆರೋಪಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ತೀವಿ ಅಂತ TV9ಗೆ ಪೊಲೀಸ್ ಆಯುಕ್ತ ರಮೇಶ್ ಬಾನೋತ್ ಹೇಳಿಕೆಯನ್ನು ನೀಡಿದ್ದಾರೆ.
ಈಗಾಗಲೇ ಆರೋಪಿಗಳ ವಿರುದ್ಧವಾಗಿ ಎಫ್ಐಆರ್ ದಾಖಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳ ಪತ್ತೆಗೆ ವಿಶೇಷ ತಂಡವನ್ನ ರಚಿಸಲಾಗಿದೆ ಅಂತ TV9ಗೆ ಪೊಲೀಸ್ ಆಯುಕ್ತ ರಮೇಶ್ ಬಾನೋತ್ ಹೇಳಿಕೆಯನ್ನು ನೀಡಿದ್ದಾರೆ. ಯುವಕ ಏನೋ ದೂರನ್ನ ನೀಡಿದ್ದಾನೆ, ಇದರನ್ವಯವಾಗಿ ಎಫ್ಐಆರ್ ದಾಖಲಿಸಲಾಗಿದೆ.
ಪ್ರಧಾನಿ ನರೇಂದ್ರ ಮೋದಿ ಬಗ್ಗೆ ಹಾಡು ಬರೆದು ವಿಡಿಯೋ ಅಪ್ಲೋಡ್ ಮಾಡಿದ್ದಕ್ಕೆ ಹಲ್ಲೆ ಮಾಡಿರುವ ಆರೋಪ Mysuru ಇನಲ್ಲಿ ಕೇಳಿಬಂದಿದೆ. ಈ ಸಂಬಂಧ ಎಫ್ಐಆರ್ ಸಹ ದಾಖಲಾಗಿದೆ. ಈ ಬಗ್ಗೆ ಮಾತಾಡಲಿಕ್ಕೆ Mysuru ನಗರ ಪೊಲೀಸ್ ಆಯುಕ್ತರಾದ ರಮೇಶ್ ಬಾನೋತ್ ನಮ್ಮ ಜೊತೆಗಿದ್ದಾರೆ. ಸರ್, ಏನಿದು ಪ್ರಕರಣ ಅಂತ?
ಇವತ್ತು ಮಧ್ಯಾಹ್ನ 12 ಗಂಟೆಗೆ ಬಿಟ್ಟು ಗೌರ್ಮೆಂಟ್ ಗೆಸ್ಟ್ ಹೌಸ್ಗೆ ಬಂದಿದ್ದಾರೆ. ಅಲ್ಲಿ ಕೂತ್ಕೊಂಡು ಆ್ಯಕ್ಚುಲಿ ಏನಂದರೆ ಸಬ್ಸ್ಕ್ರಿಪ್ಷನ್ ಮಾಡಿಸೋಗೋಸ್ಕರ ಅಂತ ಹೇಳ್ಬಿಟ್ಟು ಅವರು ಹಾಡು ಏನು ಆಲ್ರೆಡಿ ಯೂಟ್ಯೂಬ್ನಲ್ಲಿ ಲಾಂಚ್ ಮಾಡಿದ್ದಾರೋ ಆ ಹಾಡಿಗೆ ಸಬ್ಸ್ಕ್ರಿಪ್ಷನ್ಗೋಸ್ಕರ ಬಂದಿದ್ದೇನೆ ಅಂತ ಹೇಳಿದ್ದಾರೆ. ನಾವು ಹಾಡನ್ನು ಇದು ಮಾಡಿದ್ದೀವಿ, ನೋಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳಿದಾಗ ನಮ್ಮ ಸ್ನೇಹಿತರು ಇದ್ದಾರೆ, ಅಲ್ಲಿನೂ ಬಂದು ಸಬ್ಸ್ಕ್ರೈಬ್ ಮಾಡಿಸಿ ಅಂತ ಕರ್ಕೊಂಡೋಗಿ ಅಲ್ಲಿ ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಸೊ ಯಾವ ರೀತಿಯಲ್ಲಿ ಮಾಡಿದರು ಎಕ್ಸ್ಪ್ಲೈನ್ ಮಾಡಿದ್ದಾರೆ ಅದರಲ್ಲಿ ಇದೆ.
ಈಗ ಆರೋಪಿಗಳು ಆತನಿಗೆ ಮೊದಲೇ ಪರಿಚಯ ಇದ್ರ ಅಥವಾ ಆತನಿಗೆ ಆರೋಪಿಗಳ ಗುರುತು ಏನಾದ್ರು ಪತ್ತೆ ಮಾಡಿದಾನ ಅಂತೇಳಿ?
ಅವರು ಕಂಪ್ಲೇಂಟ್ನಲ್ಲಿ ಹೆಸರು ಮೆನ್ಷನ್ ಮಾಡಿದ್ದಾರೆ, 3 ಜನರ ಹೆಸರು ಮೆನ್ಷನ್, ಇಬ್ಬರದ್ದು ಹೆಸರು ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಅವ್ರಿಗೆ ನಾವು ಡೈರೆಕ್ಟಾಗಿ ಈವನ್ ನಾನು ಮಾತಾಡಿದ್ದೀನಿ, ಅವರು ಹೇಳಿದಾಗ ಅವ್ರು ಯಾರೂ ಗೊತ್ತಿಲ್ಲ, ಹಿಂದೆ ಯಾವಾಗ ನೋಡಿಲ್ಲ ಅಂತ ಹೇಳಿದ್ದಾರೆ. ಅದು ಅಕ್ಯೂಸ್ ಬಗ್ಗೆ
ಎಷ್ಟು ಜನ ಇದ್ರಂತೆ? ಒಬ್ಬರೇ ಕರ್ಕೊಂಡು ಹೋಗಿದಂತ ಅಥವಾ ಹೇಗೆ ಅಂತೇಳಿ?
ಕರ್ಕೊಂಡು ಹೋಗಿದ್ದು ಒಬ್ಬರೇ ಕರ್ಕೊಂಡು ಹೋಗಿದ್ದಾರೆ ಅಂತ ಹೇಳಿದ್ದಾರೆ. ಯಾಕಂದರೆ ಅವರು ಹೋಗುವಾಗ ಏನು ಮಾಡ್ತಾರೆ ಅಂತ ಹೇಳಿ ಮಾತಾಡುವಾಗ ನಾನು ಹಿಂಗೆ ಹಾಡಿದೆ ನೋಡಿ ನೋಡಿ ಅಂತ ನಾನು ತೋರಿಸಿದ್ದೇನೆ, ನೋಡಿ ಚೆನ್ನಾಗಿ ಮಾಡಿದೆ, ನಾನು ಬನ್ನಿ ಬೇರೆಯವ್ರಿಗೂ ನನ್ನ ಸ್ನೇಹಿತರಿದ್ದಾರೆ ಅಂತ ಅಲ್ಲಿ ಕರ್ಕೊಂಡು ಹೋಗಿದ್ದಾರೆ ಅಂತ ಹೇಳಿದ್ದಾರೆ.
ಒಟ್ಟು ಎಷ್ಟು ಜನ ಇದ್ರಂತೆ
ಅವ್ರು ಕಂಪ್ಲೇಂಟ್ ಹೇಳಿದ ಪ್ರಕಾರ 5 ಜನ ಅಂತ ಹೇಳಿದ್ದಾರೆ.
ಸರ್? ಇದ್ರ ಬಗ್ಗೆ ಏನು ವಿಶೇಷ ತನಿಖಾ ತಂಡ ಏನಾಗುತ್ತೆ ಅಥವಾ ಪತ್ತೆಗಾಗಿ ಯಾವ ರೀತಿಯಾದಂಥ ಕಾರ್ಯಾಚರಣೆ ಆಗ್ಬೋದು?
ವಿಶೇಷ ತಂಡಗಳು ನಾವು ಇದು ಮಾಡಿದ್ದೀವಿ. ನಾವು ನಮ್ಮ ಇಬ್ಬರು DCP law and order, DCP crime ಮತ್ತು 6 ಸಪ್ರೇಟ್ ಟೀಮ್ಗಳಾದಿಗೆ ಇನ್ನೂ ಸ್ಟಾಫ್ ಕಂಪ್ಲೀಟ್, ಯಾಕಂದರೆ ಟೆಕ್ನಿಕಲ್ ಟೀಮ್ಸ್ ಎಲ್ಲ ಮಾಡಿದ್ದೀವಿ. ಅದು ಕಂಪ್ಲೀಟ್ ಕಂಟಿನ್ಯೂಸ್ಲಿ ನಮಗೆ ಅದು ಗೊತ್ತಾದ ನಂತರ 2 ಗಂಟೆ ನಂತರ ಕಂಪ್ಲೀಟ್ಲಿ ಆ ಕೆಲಸ ಮೇಲೆ ಇದ್ದೇವೆ ಅಂತ.
ಸರ್, ಈ ಥರದ ಸಾಕಷ್ಟು ಒಂದು ಕಾನೂನು ಕೈಗೆ ತಗೊಳ್ಳುವಂಥವ್ರು ಅಥವಾ ಈ ಥರದವ್ರಿಗೆ ಏನು ಎಚ್ಚರಿಕೆಯನ್ನು ಕೊಡ್ಬೋದು ಅಂತ ಸರ್?
ಏನು ಎಚ್ಚರಿಕೆ, ನಾವು ಸೀರಿಯಸ್ ಆಗಿ ಆ್ಯಕ್ಷನ್ ತೊಗೊಳ್ತೀವಿ. ಯಾವ ರೀತಿಯ ಇನ್ಸಿಡೆಂಟು ಈ ರೀತಿಯಲ್ಲಿ ಏನಾದರೂ ನಡೆದರೆ, ಏನಾದರೂ ಮಾಡಿದರೆ ಖಂಡಿತವಾಗಿ ಆ್ಯಕ್ಷನ್ ತೊಗೊಳ್ತೀವಿ. ನಾವು ಈಗ ಕಂಪ್ಲೀಟ್ ಇದೇ ಕೆಲಸ ಮೇಲೆ ಇದ್ದೀವಿ, ಆಫೀಸಲ್ಲಿ ರೌಂಡ್ಸ್ ಮೇಲೆ ಇದ್ದಾರೆ. ಮತ್ತು ಈ ಕೇಸ್ ಏನಿದೆ ಡೆಫಿನೆಟ್ಲಿ ಯಾರು ಮಾಡಿದ್ರೆ ಅವ್ರ ಮೇಲೆ ಖಂಡಿತವಾಗಿ ಆ್ಯಕ್ಷನ್ ತೊಗೊಳ್ತೀವಿ.
ಇದು ನಗರ ಪೊಲೀಸ್ ಆಯುಕ್ತರಾದ ರಮೇಶ್ ಬಾನೋತ್ ಅವರ ಮಾತು. ಕ್ಯಾಮರಾ ಪರ್ಸನ್ ಪ್ರಮೋದ್ ಜೊತೆ ರಾಮ್, TV9.